ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. 2025 ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಮುಖ್ಯವಾಗಿ ಈ ದಿನ ಮಕರ ರಾಶಿಯವರ ವಿದ್ಯಾರ್ಥಿಗಳಿಗೆ ಹೇಗಿದೆ, ಮಕರ ರಾಶಿಯವರ ಆರ್ಥಿಕ ವಿಚಾರ, ಆರೋಗ್ಯ ವಿಚಾರ, ಕುಟುಂಬ, ಉದ್ಯೋಗ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮಕರ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ವಿಡಿಯೋವನ್ನು ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿರೋದಾದರೆ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಕರ ರಾಶಿಯ ಫಲಗಳನ್ನು ತಿಳಿಯುವ ಮೊದಲು ಈ ಸೆಪ್ಟೆಂಬರ್ ತಿಂಗಳ ಗ್ರಹಗಳ ಸ್ಥಿತಿಯನ್ನು ಗಮನಿಸೋದ್ರಿಂದ ಫಲಗಳು ನಿಮಗೆ ಸುಲಭವಾಗಿ ಅರ್ಥವಾಗುತ್ತವೆ. ಮೊದಲಿಗೆ ಮಕರ ರಾಶಿಯ ರಾಶ್ಯಾಧಿಪತಿಯಾದಂತಹ ಶನಿ ಮೀನರಾಶಿಯಲ್ಲಿ ವಕ್ರೀಕರಿಸಿದ್ದಾರೆ. ಮಕರ ರಾಶಿಯವರಿಗೆ ಸಾಡೆ ಸಾತಿ ಮಾರ್ಚ್ 2025ರಿಂದಲೇ ಮುಕ್ತಾಯವಾಗಿದೆ. ದ್ವಿತೀಯ ಸ್ಥಾನದಲ್ಲಿ ರಾಹುವಿದ್ದಾನೆ, ಅಷ್ಟಮ ಸ್ಥಾನದಲ್ಲಿ ಕೇತು, ತೃತೀಯ ವ್ಯಯಾಧಿಪತಿ ಗುರುಗ್ರಹವು ಆರನೇ ಸ್ಥಾನವಾದಂತಹ ಮಿಥುನ ರಾಶಿಯಲ್ಲಿದ್ದಾರೆ. ಕುಜಗ್ರಹವು ಸೆಪ್ಟೆಂಬರ್ 13ರವರೆಗೆ ಕನ್ಯಾ ರಾಶಿಯಲ್ಲಿದ್ದು ನಂತರ ದಶಮ ಸ್ಥಾನವಾದ ತುಲಾರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. 6 ಮತ್ತು 9ನೇ ಸ್ಥಾನಾಧಿಪತಿಯಾದಂತಹ ಬುಧ ಸೆಪ್ಟೆಂಬರ್ 14ರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಯೋಗಕಾರಕನಾದಂತಹ ಶುಕ್ರನು 14 ಸೆಪ್ಟೆಂಬರ್ವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಅಷ್ಟಮ ಸ್ಥಾನವಾದ ಸಿಂಹರಾಶಿಗೆ ಪ್ರವೇಶವನ್ನು ಮಾಡಲಿದ್ದಾರೆ. ರವಿ 16 ಸೆಪ್ಟೆಂಬರ್ವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇದು ಸೆಪ್ಟೆಂಬರ್ ತಿಂಗಳ ಗ್ರಹಸ್ಥಿತಿ. ಈ ಗ್ರಹಗಳ ಸ್ಥಿತಿಯನ್ನು ಆಧರಿಸಿಯೇ ನಾವು ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳಿಸಲಾಗ್ತದೆ. ಮುಖ್ಯವಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ದಶಮ ಸ್ಥಾನ ದಶಮಾಧಿಪತಿ ಶುಕ್ರ 7ನೇ ಸ್ಥಾನದಲ್ಲಿದ್ದಾರೆ. ವಿದೇಶ ಅಥವಾ ದೂರ ಪ್ರಾಂತ್ಯಗಳಲ್ಲಿ ಹೋಗಿ ಉದ್ಯೋಗ ಮಾಡಲು ಬಯಸ್ತಕ್ಕಂಥವರಿಗೆ ಇದು ಒಳ್ಳೆಯ ಸಮಯ.
ಈ ತಿಂಗಳ ಎರಡನೇ ವಾರದಲ್ಲಿ ಪ್ರಯತ್ನಿಸೋದ್ರಿಂದ ವಿದೇಶ ಉದ್ಯೋಗ ಅವಕಾಶಗಳು ಲಭಿಸುವಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಹಾಗೆ ಈ ಪ್ರೈವೇಟ್ ಸೆಕ್ಟರ್ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಮಟ್ಟಿನ ಒತ್ತಡಗಳಿಂದ ಕೂಡಿದಂತಹ ಅನುಭವವನ್ನು ಕಾಣ್ತೀರಿ. ಹೆಚ್ಚಿನ ಕೆಲಸವನ್ನು ಮತ್ತು ಜವಾಬ್ದಾರಿಯುತವಾದಂತಹ ಕೆಲಸಗಳನ್ನು ತೆಗೆದುಕೊಳ್ಳಬೇಕಾದಂತಹ ಸಾಧ್ಯತೆಗಳು ಬರಬಹುದು. ಆದರೂ ಸಹ ತಮ್ಮ ಕೆಲಸ ಕಾರ್ಯಗಳನ್ನು ಸಕಾಲಕ್ಕೆ ಪೂರ್ಣಗೊಳಿಸುವಂತಹ ಸಾಮರ್ಥ್ಯವನ್ನು ತಾವು ಹೊಂದಿರ್ತೀರಿ. ಹಾಗೆ ಈ ಗೌರ್ನಮೆಂಟ್ ಸೆಕ್ಟರ್ ಅಂದರೆ ಸರ್ಕಾರಿ ಉದ್ಯೋಗದಲ್ಲಿರುವಂಥವರಿಗೆ ಈ ತಿಂಗಳು ಅದ್ಭುತದಿಂದ ಕೂಡಿದೆ. ತಮ್ಮ ಉದ್ಯೋಗದಲ್ಲಿ ಗುರುತಿಸ್ಕೊಳ್ತೀರಿ. ಹೇಗೆಂದರೆ ತಮ್ಮ ಕರ್ತವ್ಯ ನಿಷ್ಠೆಯಿಂದ ತಮ್ಮ ಶ್ರಮವನ್ನು ಇತರರು ಅಥವಾ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮನ್ನು ಗುರುತಿಸುವಂತಹ ಸಮಯವಾದ್ದರಿಂದ ಒಳ್ಳೆಯ ಹೆಸರು ಮತ್ತು ಗೌರವವನ್ನು ಪಡೆಯಲಿದ್ದೀರಿ. ತಿಂಗಳ ಎರಡನೇ ವಾರದಲ್ಲಿ ಉದ್ಯೋಗ ಪರವಾಗಿ ಬೇರೊಂದು ಸ್ಥಳಕ್ಕೆ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನು ಮಕರ ರಾಶಿಯ ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳ ವಿಚಾರವೆಂದರೆ, ಯಾವ ವಿದ್ಯಾರ್ಥಿಗಳಾದರೆ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಅಥವಾ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸ್ತಕ್ಕಂಥವರಿಗೆ ಈ ತಿಂಗಳು ಬೆಸ್ಟ್ ಟೈಮ್ ಅಂತಲೇ ಹೇಳಬಹುದು. ಐದನೇ ಸ್ಥಾನವಂದ್ರೇ ಹೈಯರ್ ಎಜುಕೇಷನ್, ಏಳನೇ ಸ್ಥಾನವು ಅದ್ಭುತವಾಗಿದೆ. ಈ ಸಮಯ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲಗಳಾಗುತ್ತವೆ. ಡಿಗ್ರಿ ಸ್ಥಾನದ ವಿದ್ಯಾರ್ಥಿಗಳು ಸಹ ಬಹುದೂರ ಹೋಗಿ ವಿದ್ಯಾಭ್ಯಾಸ ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸಮಯ ವಿದ್ಯಾರ್ಥಿಗಳು ಪ್ರಯಾಣದ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸುವುದು ಒಳ್ಳೆಯದು. ಹಾಗೆ ಇನ್ನು ಮಕರ ರಾಶಿಯವರ ಪ್ರೀತಿ ಪ್ರೇಮ ವಿಚಾರವೆಂದರೆ, ಪ್ರೀತಿ ಎಂದರೇನೆ ಐದನೇ ಸ್ಥಾನವನ್ನು ನೋಡುತ್ತೇವೆ. ಅದೇ ರೀತಿ ಶುಕ್ರನು ಪ್ರೀತಿಗೆ ಕಾರಕನಾಗಿರ್ತಾನೆ. ಸೊ ಐದನೇ ಸ್ಥಾನಾಧಿಪತಿಯಾದಂಥ ಏಳನೇ ರಾಶಿಯಲ್ಲಿದ್ದಾರೆ. ಹಾಗಾಗಿ ಕೆಲವರು ಪ್ರೀತಿಯಲ್ಲಿರ್ತಕ್ಕಂಥವರು ಪ್ರೇಮ ಜೀವನವನ್ನು ತಮ್ಮ ವಿವಾಹ ಜೀವನವನ್ನಾಗಿ ಮಾಡಿಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾರೆ. ಈ ತಿಂಗಳು ಮೊದಲ 2 ವಾರಗಳು ಪ್ರೀತಿಯ ವಿಚಾರವು ಬಹಳ ಅದ್ಭುತವಾಗಿರಲಿದೆ. 3 ಮತ್ತು 4ನೇ ವಾರಗಳಲ್ಲಿ ಕೆಲವೊಂದು ಮನಸ್ತಾಪಗಳು ಅಥವಾ ಈ ಹಿಂದೆ ಯಾವುದಾದರೂ ವಿಚಾರವನ್ನು ಈಗ ಅಂದರೆ ಈ ಹಳೆಯ ವಿಚಾರವನ್ನು ತೆಗೆದುಕೊಂಡು ಆ ವಿಚಾರಗಳಿಂದ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಟೋಟಲಿ ಈ ಸಮಯ ಪ್ರೀತಿ ವಿಚಾರವೂ ಸಹ ಸುಖಮಯವಾಗಿದೆ ಅಂತಲೇ ಹೇಳಬಹುದು. ಇನ್ನುಳಿದಂತೆ ಮಕರ ರಾಶಿಯವರ ಆರೋಗ್ಯ ವಿಚಾರ ಎಂದರೆ ಸ್ವಲ್ಪ ಮಟ್ಟಿನ ಪಾದಗಳಿಗೆ ಮತ್ತು ದಂತಗಳಿಗೆ ಅಂದರೆ ಹಲ್ಲಿನ ಸಮಸ್ಯೆಗಳು ಕಾಡಬಹುದು. ಫಿಸಿಕಲಿ ಫಿಟ್ ಆಗಿರಲು ಶಾರೀರಿಕವಾಗಿ ವ್ಯಾಯಾಮ ಮತ್ತು ಸಮಯಕ್ಕೆ ಸರಿಯಾಗಿ ನಿದ್ರೆ ಮತ್ತು ಆಹಾರ ಸೇವನೆ ಬಹಳ ಅಗತ್ಯವಾಗಿ ಪಾಲಿಸಬೇಕು. ಮಕರ ರಾಶಿಯವರ ವ್ಯಾಪಾರವನ್ನು ನೋಡೋದಾದರೆ ಬಿಸ್ನೆಸ್ ಮಾತ್ರ ಡೆಫಿನೆಟಾಗಿ ಚೆನ್ನಾಗಿರುತ್ತೆ. ಮೊದಲ ಎರಡು ವಾರಗಳು ನಿಮ್ಮ ಬಿಸ್ನೆಸ್ ತುಂಬ ಅದ್ಭುತವಾಗಿರ್ತವೆ. ಈ ಸೆಪ್ಟೆಂಬರ್ ತಿಂಗಳ ಮೊದಲ 2 ವಾರಗಳು ವ್ಯಾಪಾರವು ಅದ್ಭುತವಾಗಿದ್ದು ನಂತರ ಏನಾಗಬಹುದು, ಶುಕ್ರನು ಯೋಗಕಾರಕನು ಎರಡನೇ ವಾರದ ನಂತರ ಅಷ್ಟಮ ಸ್ಥಾನಕ್ಕೆ ಹೋಗೋದ್ರಿಂದ, ಅಂದರೆ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಹಾಗಾಗಿ ತಿಂಗಳ ಕೊನೆಯ 2 ವಾರಗಳು ಶುಕ್ರನು ಕೇತುವಿನೊಂದಿಗೆ ಇರೋದ್ರಿಂದ ನೀವು ಇಟ್ಟಂತಹ ಇನ್ವೆಸ್ಟ್ಮೆಂಟ್ನಲ್ಲಿ ಜಾಗರೂಕತೆ ವಹಿಸಬೇಕು. ಯಾವುದರ ಮೇಲೆ ಇನ್ವೆಸ್ಟ್ ಮಾಡಬೇಕು, ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ಯೋಚಿಸಿ ಮುಂದುವರಿಯುವುದು ಸೂಕ್ತ. ಹಾಗೆ ಯಾವುದಾದ್ರೂ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಲು ಬಯಸ್ತಕ್ಕಂಥವರು ಅಥವಾ ಭೂಮಿ, ವಸ್ತು, ವಾಹನ ಖರೀದಿಗೆ ಈ ಸೆಪ್ಟೆಂಬರ್ನ ಮೊದಲ 2 ವಾರಗಳು ಒಳ್ಳೆಯ ಸಮಯವೆಂದೇ ಹೇಳಬಹುದು. ಹಾಗೆ ಆರ್ಥಿಕ ಸ್ಥಿತಿಯನ್ನು ನೋಡೋದಾದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಧನಲಾಭವಿರ್ತದೆ, ಹಣ ಸಂಪಾದನೆ ಮಾಡ್ತೀರಿ, ಆದರೆ ಅಷ್ಟೇ ಖರ್ಚುಗಳನ್ನು ಸಹ ಕಾಣಲಿದ್ದೀರಿ. ದ್ವಿತೀಯ ಸ್ಥಾನದಲ್ಲಿ ರಾಹುವಿದ್ದಾರೆ, ದ್ವಿತೀಯಾಧಿಪತಿ ಶನಿ ಮೀನರಾಶಿಯಲ್ಲಿ ವಕ್ರೀಕರಿಸಿದ್ದಾರೆ. ಸೊ ಹಣ ಸಂಪಾದನೆ ಮಂದಗತಿಯಲ್ಲಿರ್ತದೆ, ಅಂದರೆ ನಿಧಾನವಾಗಿ ಹಣ ಸಂಪಾದನೆ ಆಗ್ತದೆ. ಜೊತೆಗೆ ಖರ್ಚುಗಳು ಸಹ ಕಾಡ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಇನ್ನುಳಿದಂತೆ ಮಕರ ರಾಶಿಯವರ ಒಂದು ಕುಟುಂಬ ವಿಚಾರವೆಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕುಟುಂಬದಲ್ಲಿ ಒಳ್ಳೆಯ ಸಂತೋಷದಿಂದ ಕೂಡಿದಂತಹ ವಾತಾವರಣವನ್ನು ಕಾಣ್ತೀರಿ. ನಿಮ್ಮ ಕುಟುಂಬ ಸದಸ್ಯರ ಪ್ರೀತಿಯನ್ನು ಪಡೆಯುವಲ್ಲಿ ನೀವು ಯಶಸ್ವಿಯಾಗ್ತೀರಿ. ಒಡ ಹುಟ್ಟಿದಂತಹ ಸೋದರ ಅಥವಾ ಸೋದರಿಯರಿಂದ ಆರ್ಥಿಕ ಸಹಾಯವೂ ಸಹ ದೊರೆಯುವಂತಹ ಸಾಧ್ಯತೆಗಳಿವೆ. ನಿಮ್ಮ ಪತಿ ಅಥವಾ ಪತ್ನಿಯ ನಡುವೆ ಯಾವುದಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಅಂದರೆ ಈ ಹಿಂದೆ ಯಾವುದಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದಲ್ಲಿ ಈ ಸಮಯ ಅವುಗಳನ್ನು ಮರೆತು ವೈವಾಹಿಕ ಜೀವನವೂ ಸಹ ಬಹಳ ಸುಂದರವಾಗಿರಲಿದೆ. ತಿಂಗಳ ಕೊನೆಯ ವಾರ ಅಂದರೆ 4ನೇ ವಾರ ಪ್ರವಾಸ ನಿಮಿತ್ತ ಅಥವಾ ಶುಭ ಕಾರ್ಯಗಳ ಸಲುವಾಗಿ ಕುಟುಂಬದೊಂದಿಗೆ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನುಳಿದಂತೆ ಜಾಬ್ ಹುಡುಕಾಟ ಅಂದರೆ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಸೆಪ್ಟೆಂಬರ್ 14ರ ನಂತರ ಹೆಚ್ಚಿನ ಅನುಕೂಲವಾಗಲಿದೆ. ಉದ್ಯೋಗ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಸೆಪ್ಟೆಂಬರ್ ತಿಂಗಳ 3 ಮತ್ತು 4ನೇ ವಾರಗಳಲ್ಲಿ ಉದ್ಯೋಗ ಪಡೆಯುವಂತಹ ಹೆಚ್ಚಿನ ಅವಕಾಶಗಳಿವೆ. ಮಕರ ರಾಶಿಯವರು ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಬಯಸ್ತಕ್ಕ ಯಾರು ಹೊಸದಾಗಿ ಒಂದು ಬಿಸ್ನೆಸ್ ಲೈನ್ಗೆ ಪ್ರವೇಶ ಮಾಡಬೇಕು ಅಂತಿದ್ದೀರಿ, ಅವರಿಗೆ ಈ ಸೆಪ್ಟೆಂಬರ್ ತಿಂಗಳು ಬಹಳ ಶುಭ ಸಮಯ ಅಂತ ಹೇಳಬಹುದು. ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳ ಶುಭ ಸಂಖ್ಯೆ 9, ಶುಭವರ್ಣ ನೀಲಿ, ಶುಭವಾರ ಸೋಮವಾರ ಮತ್ತು ಶನಿವಾರ. ವೀಕ್ಷಕರೇ, ಮಕರ ರಾಶಿಯರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಮಕರ ರಾಶಿಯ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.